ಶ್ರೀರಾಮ ಸಮರ್ಥ ಏಪ್ರಿಲ್ ಎಂಟು ರಹಿತರಾಗಿ ನಾಮ ತೆಗೆದುಕೊಳ್ಳಬೇಕು ನಾಮಸ್ಮರಣೆ ಮಾಡಲು ಹೇಳಿದರೆ ಜನರು ನೆಪವನ್ನು ಹೇಳುತ್ತಾರೆ ಆದರೆ ನಾಮಸ್ಮರಣೆ ಮಾಡುವುದಕ್ಕೆ ನಿಜವಾಗಿ ಏನೂ ಅಡ್ಡ ಬರುವುದಿಲ್ಲ ಕೆಲಸ ಮಾಡುತ್ತಿರುವಾಗಲೂ ನಮ್ಮ ಮನಸ್ಸಿನಲ್ಲಿ ವ್ಯರ್ಥವಾಗಿ ಅನೇಕ ವಿಚಾರಗಳು ಬರುತ್ತವೆಯಲ್ಲವೇ ಅಂದ ಮೇಲೆ ಅದೇ ರೀತಿ ನಾಮಸ್ಮರಣೆ ಮಾಡುವುದರಲ್ಲಿ ಆಗುವ ತೊಂದರೆ ಏನು ವ್ಯರ್ಥವಾಗಿ ಅನ್ಯ ವಿಚಾರ ಮಾಡುವುದಕ್ಕಿಂತ ಭಗವಂತನ ನಾಮ ತೆಗೆದುಕೊಳ್ಳುವುದು ಉತ್ತಮವಲ್ಲವೇ ಸಮಯ ಸಿಕ್ಕಾಗ ಅದನ್ನು ವ್ಯರ್ಥವಾದ ಹರಟೆಯಲ್ಲಿ ಕಳೆಯದೆ ನಾಮಸ್ಮರಣೆ ಮಾಡಬೇಕು ಶ್ರದ್ಧೆಯಿಂದ ಮಾಡಬೇಕು ಇಬ್ಬರು ಪ್ರವಾಸಿಗರು ನಡೆಯುತ್ತಾ ಹೊರಟಿದ್ದರು ಅವರಿಗೆ ಹಸಿವೆ ಆಯಿತು ದಾರಿಯಲ್ಲಿ ಒಂದು ಮಾವಿನ ತೋಟ ಕಂಡಿತು ಅವರು ಆ ತೋಟದ ಕಾವಲುಗಾರನನ್ನು ನಾವು ಹಣ್ಣು ತೆಗೆದುಕೊಳ್ಳಬಹುದೇ ಎಂದು ಕೇಳಿದರು ಅದಕ್ಕೆ ಆ ಮನುಷ್ಯನು ಹದಿನೈದು ನಿಮಿಷಗಳಲ್ಲಿ ಎಷ್ಟು ಹಣ್ಣುಗಳನ್ನು ತಿನ್ನಲು ಶಕ್ಯವೋ ಅಷ್ಟು ತಿನ್ನಿರಿ ಎಂದು ಹೇಳಿದನು ಆ ಇಬ್ಬರಲ್ಲಿ ಒಬ್ಬನು ಆ ತೋಟದ ಕಾವಲುಗಾರನ ಹತ್ತಿರ ಈ ತೋಟದ ಕಂದ ಎಷ್ಟು ಇರುತ್ತದೆ ಇದರ ಕಾವಲುಗಾರನು ಯಾರು ಎಂದು ಬಹಳಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡತೊಡಗಿದನು ಎರಡನೆಯವನು ಬೇಗ ಬೇಗ ಹಣ್ಣು ತಿನ್ನತೊಡಗಿದನು ಅಷ್ಟರಲ್ಲಿ ಹದಿನೈದು ನಿಮಿಷಗಳಾದವು ಆಗ ತೋಟದ ಒಡೆಯನು ಸಮಯ ಮುಗಿಯಿತು ಇನ್ನು ನೀವು ಹೋಗಿರಿ ಎಂದು ಅಂದನು ಒಬ್ಬನ ಹೊಟ್ಟೆ ತುಂಬಿತು ಮತ್ತೊಬ್ಬನು ಉಪವಾಸವೇ ಉಳಿದನು ಇದರಿಂದ ತಿಳಿದು ಬರುವುದೇನೆಂದರೆ ಕೇವಲ ಚರ್ಚೆ ಮಾಡುವುದಕ್ಕಿಂತ ಶ್ರದ್ಧೆಯಿಂದ ನಾಮ ತೆಗೆದುಕೊಳ್ಳುವುದು ಶ್ರೇಷ್ಠವಾದದ್ದು ನಾಮದ ಅರ್ಥವು ನಮಗೆ ತಿಳಿಯದಿದ್ದರೂ ನಾವು ನಾಮ ತೆಗೆದುಕೊಳ್ಳುತ್ತೇವೆ ಎಂಬುದು ಭಗವಂತನಿಗೆ ತಿಳಿಯುತ್ತದೆ ಆದ್ದರಿಂದ ನಾಮದ ಮಹತ್ವವು ತಿಳಿಯಲಿ ಅಥವಾ ತಿಳಿಯದೇ ಇರಲಿ ನಾಮ ತೆಗೆದುಕೊಳ್ಳುತ್ತಿರಬೇಕು ಧ್ರುವನು ಏನು ಮಾಡಿದನು ನಾರದರ ಮಾತಿನ ಮೇಲೆ ವಿಶ್ವಾಸವಿಟ್ಟು ಪ್ರೇಮದಿಂದ ನಾಮಸ್ಮರಣೆ ಮಾಡತೊಡಗಿದನು ಅನ್ಯ ವಿಚಾರಗಳ ಶಂಕೆ ಕುಶಂಕೆಗಳ ನಾದಕ್ಕೆ ಬೀಳಲೇ ಇಲ್ಲ ಏಕತತ್ವ ನಾಮ ಒಂದೇ ತತ್ವವಾದ ನಾಮವನ್ನೇ ಅವನು ಗಟ್ಟಿಯಾಗಿ ಹಿಡಿದನು ಆದ್ದರಿಂದಲೇ ಶ್ರೀನಾರಾಯಣನು ಅವನ ಮೇಲೆ ಪ್ರಸನ್ನನಾದನು ಸಂತರು ನಿಸ್ವಾರ್ಥಿಗಳಾಗಿರುತ್ತಾರೆ ಅವರು ಅತ್ಯಂತ ಕಳಕಳಿಯಿಂದ ಹೇಳುತ್ತಾರೆ ನಾವು ಅವರ ಮೇಲೆ ಶ್ರದ್ಧೆಯನ್ನಿಡಬೇಕು ಹಾಗೂ ನಾಮ ತೆಗೆದುಕೊಳ್ಳಲು ಪ್ರಾರಂಭಿಸಬೇಕು ಕೊನೆಗೆ ಅಖಂಡ ನಾಮದಲ್ಲಿಯೇ ಉಳಿಯಬೇಕು ನಾಮವನ್ನು ಎಷ್ಟು ದಿವಸಗಳವರೆಗೆ ತೆಗೆದುಕೊಳ್ಳಬೇಕು ನಾಮವನ್ನು ಬಿಡಬೇಕೆಂದು ಅನಿಸದಿರುವವರೆಗೆ ತೆಗೆದುಕೊಳ್ಳಬೇಕು ನಾಮದಲ್ಲಿ ಮಸ್ತರಾಗುವವರೆಗೆ ನಾಮ ತೆಗೆದುಕೊಳ್ಳಬೇಕು ಮಸ್ತನಾದನೆಂದರೆ ನಾಮ ಬಿಡುವುದೇ ಇಲ್ಲ ಭಗವಂತನ ನಾಮವೇ ಅತ್ಯಂತ ಶ್ರೇಷ್ಠವಾಗಿರುತ್ತದೆ ಆ ನಾಮದಲ್ಲಿ ಮಸ್ತನಾದವನೇ ನಿಜವಾಗಿ ಧನ್ಯನು ಚರಿತ್ರೆ ಮರೆತರೂ ನಡೆಯುತ್ತದೆ ಆದರೆ ನಾಮವನ್ನು ಮರೆಯಬಾರದು ಏಕೆಂದರೆ ನಾಮದಲ್ಲಿ ಎಲ್ಲ ಚರಿತ್ರೆಯು ಸಂಗ್ರಹಿತವಾಗಿರುತ್ತದೆ ಜ್ಞಾನ ಉಪಾಸನೆ ಕರ್ಮ ಮುಂತಾದ ಅನೇಕ ಮಾರ್ಗಗಳಿರುತ್ತವೆ ಆದರೆ ಅವೆಲ್ಲವುಗಳಲ್ಲಿ ನಾಮಸ್ಮರಣೆ ಅತ್ಯಂತ ಸರಳವಾದ ಸಾಧನವಾಗಿರುತ್ತದೆ ಒಂದು ದೊಡ್ಡ ಕೋಟೆ ಇತ್ತು ಅದು ಅತ್ಯಂತ ಅಭೇದ್ಯವಾಗಿತ್ತು ಅದರ ಸುತ್ತಲೂ ಇರುವೆಗೂ ಒಳಗೆ ಪ್ರವೇಶಿಸಲು ಸಾಧ್ಯವಾಗದಂತಹ ಒತ್ತಡವಿತ್ತು ಆದರೆ ಅದಕ್ಕೆ ಒಂದು ದೊಡ್ಡ ಬಾಗಿಲವೂ ಇತ್ತು ಆ ಬಾಗಿಲಿಗೆ ಒಂದು ದೊಡ್ಡ ಬೀಗ ಇತ್ತು ಒಬ್ಬ ಮನುಷ್ಯನಿಗೆ ಆ ಬೀಗದ ಕೈ ಸಿಕ್ಕಿತು ಅದರಿಂದ ಅವನಿಗೆ ಅದರ ಒಳಗೆ ಪ್ರವೇಶಿಸುವುದು ಸುಲಭವಾಯಿತು ಅದರಂತೆ ನಾಮ ಬೀಗದ ಕೈ ಇದ್ದಂತೆ ಇರುತ್ತದೆ ಪರಮಾರ್ಥವು ಎಷ್ಟು ಕಠಿಣವಾಗಿದ್ದರೂ ನಾಮದಿಂದ ಅದು ಸುಸಾಧ್ಯವಾಗುತ್ತದೆ ನಾಮದ ಮೇಲೆ ಪ್ರೇಮ ಉಂಟಾಗುವುದಿಲ್ಲವೆಂದು ತಕರಾರು ಮಾಡುತ್ತಾರೆ ಸಂತ ವಚನಗಳ ಮೇಲೆ ವಿಶ್ವಾಸವನ್ನಿಟ್ಟು ಅಖಂಡ ನಾಮ ತೆಗೆದುಕೊಳ್ಳಬೇಕು ಇದರಿಂದಲೇ ಸಮಾಧಾನವಾಗುತ್ತದೆ ಇಂದಿನ ಮುಖ್ಯ ವಿಚಾರ ನಾವು ಬೆಳಿಗ್ಗೆ ಎದ್ದೊಡನೆ ಭಗವಂತನ ಸ್ಮರಣೆ ಮಾಡುವ ನಿಯಮ ಇಟ್ಟುಕೊಳ್ಳಬೇಕು ಸ್ನಾನ ಮುಂತಾದವುಗಳನ್ನು ಅನುಕೂಲವಿದ್ದರೆ ಮಾಡಬೇಕು ಆದರೆ ಅದಕ್ಕಾಗಿಯೇ ತಡೆಯಬಾರದು ಸದ್ಗುರುನಾಥ ಮಹಾರಾಜ್ ಕಿ ಜೈ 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 ರಘುವೀರ ಸಮರ್ಥ ಆತ್ಮೀಯರೇ ನಮಸ್ಕಾರ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಈ ಕೂಡಲೇ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ರಿ ಹಂಗೆ ಶೇರ್ ಮಾಡ್ರಿ ಲೈಕ್ ಮಾಡ್ರಿ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿ